ಸರ್, ಈಗ ಬೃಹತ್ ಮತ್ತೆ ನಮೋ ವಿಜಯ ಸಂಕಲ್ಪ ಯಾತ್ರೆಯ ಭಾಗವಾಗಿ ಇವತ್ತು ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದಲ್ಲಿ ಹಮ್ಮಿಕೊಂಡಿದ್ದೀರಾ, ಏನು ಹೇಳ್ತೀರಾ ಸರ್?
ಇವತ್ತು ತುಂಬ ಪ್ರಶಸ್ತವಾದಂಥ ದಿನ. ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ನೆಲಮಂಗ ಕ್ಷೇತ್ರದ ಶಿವಗಂಗೆಯ ಪುರಾಣ ಪ್ರಸಿದ್ಧವಾದಂಥ ಈ ಜಾಗದಿಂದ ಗಣಪತಿ ದೇವಸ್ಥಾನದಲ್ಲಿ ಪೂಜೆಯನ್ನು ಮಾಡಿ ನಮೋ ವಿಜಯ ಸಂಕಲ್ಪ ಯಾತ್ರೆ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರ ಈ ಹೆಸರಿನಲ್ಲಿ ಇವತ್ತು ಕೇವಲ ನೆಲಮಂಗಲ ಕಾನ್ಸ್ಟಿಟ್ಯೂಯೆನ್ಸಿ ಮಾತ್ರ ಯಾತ್ರೆಯನ್ನು ನಾವು ಮಾಡ್ತಾಯಿದ್ದೀವಿ. ಯಾಕಂದರೆ ಕೇವಲ ಇನ್ನು ಐವತ್ತು ದಿನಗಳು ಮಾತ್ರ ಲೋಕಸಭಾ ಚುನಾವಣೆಗೆ ದಿನಾಂಕ ಇರೋದರಿಂದ ಇವತ್ತು ನಾವು ಕುಬೇರ ಮೂಲೆ, ನನ್ನ ಲೋಕಸಭಾ ಕ್ಷೇತ್ರಕ್ಕೆ ಕುಬೇರ ಮೂಲೆ ನೆಲಮಂಗಲದಿಂದ ಇವತ್ತು ಪ್ರಾರಂಭ ಮಾಡಿದ್ದೀವಿ. ಮತ್ತು ಇದು ದಕ್ಷಿಣ ಕಾಶಿ ಅಂತೇಳಿ ಪ್ರಸಿದ್ಧ ಆಗಿರ್ತಕ್ಕಂಥದ್ದು. ನರೇಂದ್ರ ಮೋದಿಯವರು ವಾರಣಾಸಿ ನಿಜವಾದ ಕಾಶಿಯಲ್ಲಿ ಸ್ಪರ್ಧೆ ಮಾಡ್ತಾ ಇದ್ದಾರೆ. ಅವರು ಮತ್ತೊಮ್ಮೆ ಪ್ರಧಾನಿ ಆಗಬೇಕು ಅಂಥೇಳಿ ನಾವು ದಕ್ಷಿಣ ಕಾಶಿ ಅಂತ ಹೆಸರು ಪಡೆದಿರ್ತಕ್ಕಂಥ ಈ ಶಿವಗಂಗೆ ಬೆಟ್ಟದ ತಪ್ಪಲಿನಲ್ಲಿ ಪೂಜೆ ಮಾಡಿ ನಾವು ಇಲ್ಲಿಂದ ಯಾತ್ರೆಯನ್ನು ನಾವು ಪ್ರಾರಂಭ ಮಾಡ್ತಾಯಿದ್ದೀವಿ. ಇದೇ ದಿನ ದೇವನಹಳ್ಳಿಯಲ್ಲಿ ನಮ್ಮ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಕೇಂದ್ರ ಕಾರ್ಯಾಲಯವನ್ನು ಕೂಡ ಇವತ್ತು ಅಧಿಕೃತವಾಗಿ ಪೂಜೆಯನ್ನು ಮಾಡಿ ಉದ್ಘಾಟನೆಯನ್ನು ಕೂಡ ನಾವು ಮಾಡ್ತಾಯಿದ್ದೀವಿ. ಸುಮಾರು ಇವತ್ತು ಇನ್ನೂರೈವತ್ತಕ್ಕೂ ಹೆಚ್ಚು ನಾಲ್ಕು ಚಕ್ರದ ಕಾರುಗಳಲ್ಲಿ ಇವತ್ತು ನಾವು ನಮ್ಮ ಸಂಚಾಲಕರಾದಂಥ ಕಟ್ಟಾಸುಮಾನಾಡುವರ ಮತ್ತು ನಮ್ಮ ಜಿಲ್ಲಾಧ್ಯಕ್ಷ ಅಂತ ರಾಮಕೃಷ್ಣಪ್ಪ ಅವರು, ನಮ್ಮ ತಾಲೂಕು ಅಧ್ಯಕ್ಷ ಅಂತ ಹೇಮಂತ್ ಮತ್ತು ಎಲ್ಲ ಮುಖಂಡರ ನೇತೃತ್ವದಲ್ಲಿ ಇವತ್ತು ನಾವು ಚಾಲನೆಯನ್ನು ಕೊಡ್ತಾ ಇದ್ದೀವಿ.
ಸರ್, ಈಗ ಮ ಈಗ ಆಲ್ರೆಡಿ ಬಿ ಜೆ ಪಿಯ ಸಂಸದರೇ ಈ ಒಂದು ಕ್ಷೇತ್ರದಲ್ಲಿರುವಂಥದ್ದು, ಮತ್ತೆ ಅವ್ರನ್ನ ಗೆಲ್ಸ್ಕೊಳ್ಳೋಕೆ ಯಾವ ರೀತಿಯಾದ ಸಿದ್ಧತೆ ಮಾಡ್ಕೊಂಡಿದ್ದೀರಾ ಮತ್ತು ಜನರ ರೆಸ್ಪಾನ್ಸ್ ಹೇಗಿದೆ ಸರ್ ಈಗ ಕ್ಷೇತ್ರದಲ್ಲಿ?
ಇವತ್ತು ಸನ್ಮಾನ್ಯ ನರೇಂದ್ರ ಮೋದಿಯವರು ವಿಶ್ವನಾಯಕರು. ಅವರು ಇವತ್ತು ಭಾರತವನ್ನು ಮುನ್ನಡೆಸ್ತಕ್ಕಂಥ ರೀತಿ ಸಕಲ ಜನಗಳು ಕೂಡ ಪ್ರೀತಿಯನ್ನು ಮತ್ತು ಜನ ಬೆಂಬಲವನ್ನು ಗಳಿಸಿರ್ತಕ್ಕಂಥದ್ದು. ಜೊತೆಯಲ್ಲಿ ನಾವು ಈ ಸಾರಿ ಎರಡು ಶಾಸಕರಿದ್ದೀವಿ ಈ ಕ್ಷೇತ್ರದಲ್ಲಿ ಮತ್ತು ಜೆ ಡಿ ಎಸ್ ಕೂಡ ಇವತ್ತು ನಮಗೆ ಬೆಂಬಲವಾಗಿ ನಿಂತಿರೋದ್ರಿಂದ ನಾವು ಈ ಎಲ್ಲ ಒಂದು ಸಂಘಟಿತವಾಗಿ ಈಗಾಗಲೇ ನಾವು ಹದಿನೈದು ದಿನಗಳಿಂದ ಕೆಲಸವನ್ನು ನಾವು ಪ್ರಾರಂಭವನ್ನು ಮಾಡಿದ್ದೀವಿ. ಪ್ರತಿ ಕ್ಷೇತ್ರದಲ್ಲೂ ಕೂಡ ಕಾರ್ಯಕರ್ತರು ಭಾಳ ಉತ್ಸಾಹದಿಂದಲಿದ್ದಾರೆ. ತಾವೇ ನೋಡ್ತಾ ಇದ್ದೀರಿ. ಇನ್ನೂ ಬೇರೆ ಪಕ್ಷದವರು ಎಲ್ಲೂ ಕೂಡ ಪ್ರಾರಂಭ ಮಾಡೋದಕ್ಕೆ ಮೊದಲೇ ಇವತ್ತು ನಮ್ಮದು ಶುರುವಾಗಿದೆ. ಮೂರನೇ ತಾರೀಕು ಕೂಡ ಭಾಳ ದೊಡ್ಡ ಒಂದು ಬೃಹತ್ ರ್ಯಾಲಿಯನ್ನು ಏಳು ವಿಧಾನಸಭಾ ಕ್ಷೇತ್ರಗಳಲ್ಲೂ ಕೂಡ ಯಲಹಂಕದಿಂದ ನಾವು ಪ್ರಾರಂಭವನ್ನು ನಾವು ಮಾಡ್ತಾ ಇದ್ದೀವಿ. ಈಗಾಗಲೇ ಪ್ರತಿ ಬೂತ್ಗಳ ಬೂತ್ ಸಮಿತಿಗಳನ್ನು ಕೂಡ ಮಾಡಿ ಆ ಕೇಂದ್ರ ಸರ್ಕಾರದ ಸಾಧನೆಗಳನ್ನು, ರಾಜ್ಯ ಸರ್ಕಾರದ ವೈಫಲ್ಯತೆಗಳನ್ನು ತಿಳಿಸೋದಕ್ಕೆ ಈಗಾಗಲೇ ಸಿದ್ಧತೆಗಳನ್ನು ನಾವು ಮಾಡಿದ್ದೀವಿ. ನಮಗೆ ಎಲೆಕ್ಷನ್ ಡೇಟ್ ಯಾವತ್ತೊಂದು ಗೊತ್ತಿಲ್ಲ, ನಾವು ಡೇಟು ಫಿಕ್ಸ್ ಮಾಡ್ಕೊಂಡಿದ್ದೀವಿ. ನಾವೇ ಇನ್ನು ಎರಡು ತಿಂಗಳಲ್ಲಿ ಎಲೆಕ್ಷನ್ ಅಂತಲೇ ನಾವು ಕಾರ್ಯಾರಂಭವನ್ನು ಈಗಾಗಲೇ ನಾವು ಮಾಡಿದ್ದೀವಿ.